ಫ್ರೆಂಡ್ಸ್, ಇವತ್ತು ಹಸಿ ಅವರೆಕಾಳು ಸಾರು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸುಲಿದಿಟ್ಟಿರೋಂಥ ಅವರೆಕಾಳನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ಆ ನೀರು ಬಸಿದು ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಬೇಯೋಕ್ಕಿಡಬೇಕು. ನೋಡಿ, ಕುಕ್ಕರಲ್ಲಿಟ್ಟು ಮುಚ್ಚಿಡ್ತಾಯಿದ್ದೀನಿ. ನೀರು ಕಡಿಮೆ ಇಡಿ, ಒಂದು ವಿಸಲ್ ಆದರೆ ಸಾಕು, ಜಾಸ್ತಿ ವಿಸಲ್ ಬೇಡ. ಒಂದು ವಿಸಲ್ಗೆ ಹಸಿ ಅವರೆಕಾಳಾಗಿರೋದ್ರಿಂದ ಬೇಯ್ತವೆ. ಈಗ ಅದು ಕುಕ್ಕರಲ್ಲಿ ಹಸಿ ಅವರೆಕಾಳು ಬೇಯೋ ಅಷ್ಟೊತ್ತಿಗೆ ಸಾಂಬಾರು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ರುಬ್ಬೋದಕ್ಕೆ. ಸ್ವಲ್ಪ ಹೋಳು ದೊಡ್ಡದಾಗಿ ಹೆಚ್ಚಿಟ್ಟಿರೋಂಥ ಟೊಮೊಟೊ, ಹೋಳು ದೊಡ್ಡದಾಗಿ ಹೆಚ್ಚಿಟ್ಟರೆ ಸ್ವಲ್ಪ ಫ್ರೈ ಆದರೆ ಸಾಕು. ಅದನ್ನು ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಯಾವುದೇ ಸಾಂಬಾರಿಗಾಗಲಿ ಹಸಿ ಟೊಮೊಟೊ ಹಸಿ ಈರುಳ್ಳಿ ಹಾಕೋದಕ್ಕಿಂತ ಸ್ವಲ್ಪ ಫ್ರೈ ಮಾಡಿ ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಟ್ರೈ ಮಾಡಿ ಒಂದು ಸಾರಿ, ಭಾಳ ಚೆನ್ನಾಗಿರುತ್ತೆ. ಅದರಲ್ಲೂ ಹಸಿ ಅವರೆಕಾಳು ಸಾರು, ಹಸಿ ತೊಗರಿಕಾಳು ಸಾರು ಈ ಥರದ್ದಕ್ಕೆಲ್ಲನ ಈ ಥರ ಫ್ರೈ ಮಾಡಿ ಹಾಕಿದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಸಾಂಬಾರಿಗಿಂತ ಇನ್ನೂ ಸೂಪರಾಗಿರುತ್ತೆ. ಈಗ ಹೆಚ್ಚಿಟ್ಟಿಟ್ಕೊಂಡಿರೋಂಥ ಈರುಳ್ಳಿ, ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿಯನ್ನು ತೆಗೆದಿಟ್ಕೊಂಡು ಉಳಿದಿರೋ ಅಂಥ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪಿದ್ದರೆ ಅದನ್ನು ಫ್ರೈ ಮಾಡ್ಕೊಳ್ಳೋಕೆ ಹಾಕ್ರಿ. ಕರ್ಬೇವಿನ ಸೊಪ್ಪು ಇಲ್ಲದೆ ಇರೋದ್ರಿಂದ ಸ್ಕಿಪ್ ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಬ್ರೌನ್ ಕಲರ್ ಬರೋ ತನಕ, ಆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಮಿಕ್ಸಿ ಜಾರ್ಗೆ ಅದನ್ನು ಮಸಾಲೆ ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ನೋಡಿ, ಈಗ ಮಿಕ್ಸಿ ಜಾರ್ಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಈಗ ಫ್ರೈ ಮಾಡಿರೋ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಅದ್ರ ಜೊತೆಗೆ ಇನ್ನೇನೇನು ಹಾಕಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಇದಕ್ಕೆ ತುರಿದಿಟ್ಟಿರೋಂಥ ಹಸಿ ತೆಂಗಿನಕಾಯಿ ಇದ್ದರೆ, ಒಣ ಕೊಬ್ಬರಿ ಇದ್ದರೆ ಅದನ್ನು ಹಾಕಿದ್ರು ಹಾಕ್ರಿ, ಹಸಿ ಕೊಬ್ಬರಿ ಹಸಿ ತೆಂಗಿನಕಾಯಿ ತುರಿ ಇದ್ದರೂ ಅದನ್ನು ಹಾಕ್ರಿ. ಯಾವುದಾದ್ರೂ ಒಂದು ಹಾಕಿದ್ರೆ ಸಾಕು. ಈಗ ತೊಳೆದಿಟ್ಟಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ನೆನೆಸಿಟ್ಟಿರೋಂಥ ಹುಣಸೆಹಣ್ಣು, ಹುಣಸೆಹಣ್ಣು ಹಿಂಡಿದ್ರೂ ಆಗುತ್ತೆ, ಆದರೆ ನಾನು ಮಿಕ್ಸಿಗೆ ಹಾಕ್ಕೊಳ್ಳೋದ್ರಿಂದ ನೆನೆಸಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಡಲೆ, ಕಡಲೆ ಜಾಸ್ತಿ ಹಾಕ್ಬಿಡ್ರಿ, ಸ್ವಲ್ಪ ಸಾಂಬಾರು ತಿಳಿಯಾಗಿರದೆ ಸ್ವಲ್ಪ ಮಂದವಾಗಿರಲಿ ಅಂತೇಳ್ಬಿಟ್ಟು ನಾನು ಕಡಲೆ ಮತ್ತು ಬೆಲ್ಲ ಹಾಕಿದ್ದೀನಿ. ನೋಡಿ, ಈಗ ಹಸಿ ಅವರೆಕಾಳು ಬೇಯೋಕ್ಕಿಟ್ಟಿದ್ವಲ್ಲ, ಒಂದು ವಿಸಲ್ ಕೂಗಿದೆ. ಇದನ್ನು ಆಫ್ ಮಾಡಿಕೊಂಡು ಈಗ ಮಸಾಲೆಗೆ ಮತ್ತೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಮತ್ತು ಬೆಲ್ಲ ಹಾಕಿದ ನಂತರ ಮನೇಲಿ ಸಾಂಬಾರು ಪುಡಿ, ಅಡುಗೆಗೆ ಏನು ಸಾಂಬಾರಿಗೆ ಹಾಕ್ತೀವಲ್ಲ ಅದೇ ಮಾಮೂಲಿ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಅಚ್ಚ ಖಾರದ ಪುಡಿ, ಖಾರದ ಪುಡಿ ಸ್ವಲ್ಪ ಸ್ಟ್ರಾಂಗು, ಖಾರ ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ಹಾಕ್ರಿ ಸಾಕು. ಜಾಸ್ತಿ ಖಾರ ಆಯ್ತು ಅಂದರೆ ಸಾಂಬಾರು ಟೇಸ್ಟೇ ಹೋಗ್ಬಿಡುತ್ತೆ.
ಆನಂತರ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈಗ ಅದನ್ನು ಗ್ರೈಂಡ್ರಲ್ಲಿ ಮಿಕ್ಸಿನಲ್ಲಿ ರುಬ್ಕೊಳ್ಳೋಣ. ಈಗ ಒಗ್ಗರಣೆಗೆ ರೆಡಿ ಇಟ್ಟಿದ್ದೀನಿ. ಸ್ವಲ್ಪ ಆಯಿಲ್ ಹಾಕಿ ಪಾತ್ರೆ ಇಟ್ಟು ಅದು ಎಣ್ಣೆ ಕಾಯೋ ತನಕ ಹಾಗೆ ಬಿಡಬೇಕು. ಈಗ ನೋಡಿರಿ, ರುಬ್ಬಿಟ್ಕೊಂಡಿರೋಂಥ ಮಸಾಲೆ ರೆಡಿ ಇದೆ. ಮತ್ತು ಬೇಯಿಸಿರೋ ಅಂಥ ಅವರೆಕಾಳು ಕೂಡ ರೆಡಿಯಾಗಿದೆ. ಈಗ ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆಗೆ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಸಿಡಿದ ನಂತರ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪಿದ್ದರೆ ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ, ಈಗ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋ ರೀತಿಯಲ್ಲಿ ಒಗ್ಗರಣೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಆನಂತರ ಸ್ವಲ್ಪ ಚೆನ್ನಾಗಿ ಈರುಳ್ಳಿ ಬೇಯಬೇಕು, ಫ್ರೈ ಆಗಬೇಕು. ಅದಾದ ನಂತರ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಅದಕ್ಕೆ ಹಾಕಬೇಕು. ಆನಂತರ ಬೆಂದಿರೋ ಅಂಥ ಅವರೆಕಾಳನ್ನು ಕೂಡ ಅದರಲ್ಲಿ ಹಾಕಬೇಕು. ಅವರೆಕಾಳು ಬೇಯಿಸೋದ್ರಲ್ಲಿ ನೀರು ಉಳಿದಿರುತ್ತಲ್ಲ, ಅದನ್ನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ತೊಳ್ಕೊಳ್ಳೋದಕ್ಕೂ ಯೂಸ್ ಮಾಡ್ಬೋದು. ಬೆಂದು ಅವರೆಕಾಳು ಬೇಯ್ಸೋಕೆ ಹಾಕಿರೋಂಥ ನೀರನ್ನು ವೇಸ್ಟ್ ಮಾಡ್ರಿ, ಅದನ್ನು ಸಾಂಬಾರಿಗೆ ಹಾಕ್ರಿ. ಆ ಬೆಂದಿರೋಂಥ ರಸ ಎಲ್ಲ ಅದರಲ್ಲೇ ಇರೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದು ಅದನ್ನು ಕೂಡ ಸಾಂಬಾರಿಗೆ ಹಾಕು ಹಾಕಬೇಕು. ನೋಡಿ, ಒಗ್ಗರಣೆ ಹಾಕಿದ್ದೀನಿ. ಈಗ ಸ್ವಲ್ಪ ಮಂದ ಇತ್ತು ಸಾರಂದರೆ ಸ್ವಲ್ಪ ಟೇಸ್ಟ್ ನೋಡಿರಿ, ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು ಅನಿಸಿದರೆ ಹಾಕಿರಿ. ಸಾಂಬಾರನ್ನು ಚೆನ್ನಾಗಿ ಕುದಿಸ್ಬೇಕು, ಯಾಕೆಂದರೆ ಅವರೆಕಾಳು ಸಪ್ರೇಟ್ ಬೇಯಿಸ್ಕೊಂಡಿರೋದ್ರಿಂದ ಚೆನ್ನಾಗಿ ಕುದಿಸಿಬೇಕದು. ಯಾಕೆಂದರೆ ಅವರೆಕಾಳಿಗೆ ಆ ಮಸಾಲೆ ಅಂತಕ್ಕಂಥದ್ದು ಚೆನ್ನಾಗೆಲ್ಲ ಹರಡ್ಕೋಬೇಕಲ್ವ, ಹಾಗಾಗಿ ಸಾಂಬಾರನ್ನು ಅವರೆಕಾಳು ಹಾಕಿದ ಮೇಲೆ ಚೆನ್ನಾಗೆ ಕುದಿಸ್ಬೇಕು. ನೋಡಿರಿ, ನೀರು ಮತ್ತೆ ಹಾಕ್ತಾಯಿದ್ದೀನಿ, ಯಾಕೆಂದರೆ ಸಾಂಬಾರು ಸ್ವಲ್ಪ ಮಂದ ಆಗಿದೆ, ಹಂಗಾಗಿ ಇನ್ನೂ ಒಂದು ಸ್ವಲ್ಪ ನೀರು ಹಾಕಿದೆ.
ಉಪ್ಪು ನೋಡಿ ಕೊನೆಯಲ್ಲಿ ಹಾಕ್ತಾಯಿದ್ದೀನಿ ಉಪ್ಪು. ಯಾಕೆಂದರೆ ಫಸ್ಟ್ಗೆ ಹಾಕಿದರೆ ಯಾವುದೇ ಸಾಂಬಾರಾಗಲಿ ಅಡುಗೆ ಆಗಲಿ ಉಪ್ಪನ್ನು ಫಸ್ಟ್ಗೆ ಹಾಕ್ಕೋಬೇಡ್ರಿ, ಕೊನೆಯಲ್ಲಿ ಹಾಕ್ರಿ ಸಾಂಬಾರಿಗೆ ಉಪ್ಪು. ಯಾಕೆಂದರೆ ಆಲ್ರೆಡಿ ತರಕಾರಿನಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಇರೋದ್ರಿಂದ ನಾವು ಹಾಕಿರೋ ಉಪ್ಪಿನಿಂದ ತರಕಾರಿ ಏನಾರ ಬೇಯ್ದಿತ್ತು ಬೇಯಿಸಿದರೆ ಅದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳೆಲ್ಲ ಹಾಳಾಗಿ ಹೋಗುತ್ತೆ, ನಾಶ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸಾಂಬಾರಿನ ಕೊನೆಯಲ್ಲಿ ಉಪ್ಪನ್ನು ಹಾಕಬೇಕು. ನೋಡಿ ಮಳ್ತಾ ಇದೆ ಸಾಂಬಾರು. ಅವರೆಕಾಳಿಗೆಲ್ಲ ಮಸಾಲೆ ಎಲ್ಲ ಅವರೆಕಾಳು ಹೀರ್ಕೊಳ್ಳೋ ರೀತಿಯಲ್ಲಿ ಚೆನ್ನಾಗಿ ಕುದಿಸಬೇಕು. ಈಗ ಊಟ ಮಾಡಲಿಕ್ಕೆ ಸಾಂಬಾರು ರೆಡಿ ಇದೆ. ಈಗ ಅದಕ್ಕೆ ಬೇಕಾಗಿರೋಂಥ ಐಟಮ್ಗಳು ಹಸಿ ಅವರೆಕಾಳು, ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಹಸಿ ತೆಂಗಿನಕಾಯಿ, ನೆನೆಸಿಟ್ಟಿರೋ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಡಲೆ, ಬೆಲ್ಲ, ಆಮೇಲೆ ಮಸಾಲೆ ಪುಡಿ, ಸಾಂಬಾರು ಪುಡಿ, ಖಾರದ ಪುಡಿ.